ಯಾಕಂದ್ರೆ ಮನೆಯಲ್ಲೂ ಸಹ ಮಕ್ಳಿಗೆ ಏನಾದರೂ ಮಾಡ್ತಾ ಇದೀವಿ ಅಂದ್ರೆ ಒಳ್ಳೆ ದೇವರಿಗೆ ಮಾಡೋ ತರ ನಾವು ಮಾಡ್ತೀವಿ ಅಲ್ವಾ ಅದು.
ಹೌದು. ಆಮೇಲೆ ಈ ಟ್ರೆಡಿಷನಲ್ಲಿ ಯಾವತ್ತು ಹಿರಿಯರು ಮಾಡೋದು ಹಾಳಲ್ಲ, ಯಾವತ್ತು ಅವ್ರು ಅಷ್ಟು ಕಷ್ಟಪಟ್ಟಾದರೂ ಒಳ್ಳೆಯದನ್ನೇ ಮಾಡಿ ಕೊಟ್ಟಿದ್ದಾರೆ.
ಹ್ಮ್ ಹೌದು. ಉಡುಪಿ ಹತ್ರ ಮಣಿಪಾಲ್ನಲ್ಲಿ ಇರುವಂತಹ ಈ ಗೋಶಾಲೆಗೆ ಬಂದಿದ್ದೀವಿ. ಈ ಗೋ ಉತ್ಪನ್ನಗಳನ್ನ ತಯಾರಿಸ್ತಾ ಈ ದಂಪತಿಗಳು ಒಂದು ಒಳ್ಳೆ ಮಗುವಿಗೋಸ್ಕರ ಒಂದು ಆಹಾರವನ್ನು ಇವರು ಉತ್ಪಾದನೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ನಮಸ್ತೆ, ನಿಮ್ಮ ಆಯುಷ್ಯ ಮಂಡಲಂಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಪ್ಪ ಬಹಳ ದಿನಗಳ ನಂತರ ಲೈವ್ ವಿಡಿಯೋನಲ್ಲಿ ಬರ್ತಿದಾರಲ್ಲ ಮೇಡಮ್ಮು ಅನುಷ್ಕಾ ಅವರು ಅಂತ ತಿಳ್ಕೊಳ್ತಿದ್ದೀರಾ. ಯಾಕೆ ಅಂದರೆ ಒಂದು ಒಳ್ಳೆ ಉತ್ಪನ್ನ ಸಿಕ್ಕಿದೆ, ಆ ಉತ್ಪನ್ನವನ್ನು ನಿಮ್ಮೆಲ್ರಿಗೂ ಒಂದು ಪರಿಚಯ ಮಾಡಿಕೊಡೋಣ ಅಂತ ನಮ್ಗನ್ನಿಸ್ತು. ನಿಮಗೆ ಈಗಲ ಈಗಾಗಲೇ ಗೊತ್ತಿರೋ ಹಾಗೆ Ayushya Mandalam dot shop ನಮ್ಮ ವೆಬ್ಸೈಟ್ನಲ್ಲಿ ಆದಷ್ಟು ಗೋ ಉತ್ಪನ್ನಗಳನ್ನ ನಾವು ನಿಮ್ಮವರೆಗೂ ತಲುಪಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಆ ಗೋ ಉತ್ಪನ್ನಗಳನ್ನ ನಾವು ತಲುಪಿಸ್ತಾ ತಲುಪಿಸ್ತಾ ನಮಗೆ ಗೊತ್ತಾಗಿದ್ದು, ನಮಗೆ ಆ ಉತ್ಪನ್ನಗಳನ್ನ ತಲುಪಿಸ್ತಿರೋರು ಇನ್ನೂ ಒಂದು ಸ್ಪೆಷಲ್ ಉತ್ಪಾದನೆಯನ್ನು ನಮ್ಮೆಲ್ರಿಗೂ ಕೊಡ್ತಾ ಇದ್ದಾರೆ. ಅದನ್ನು ಯಾಕೆ ಜನರು ತಗೊಳ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದಾಗಿ ನಾವು ಈ ವಿಡಿಯೋವನ್ನೇ ಮಾಡೇ ಬಿಡೋಣ ಬನ್ನಿ ಅಂತ ಬಂದು ಬಂದಿದ್ದೀವಿ. ಗೋಶಾಲೆಗೆ ಬಂದಿದ್ದೀವಿ. ಎಲ್ಲಿ ಅಂದರೆ ಮಣಿಪಾಲ್, ಅಂದರೆ ಉಡುಪಿ ಉಡುಪಿ ಹತ್ರ ಮಣಿಪಾಲ್ನಲ್ಲಿ ಇರುವಂತಹ ಈ ಗೋಶಾಲೆಗೆ ಬಂದಿದ್ದೀವಿ. ಈ ಗೋ ಉತ್ಪನ್ನಗಳನ್ನ ತಯಾರಿಸ್ತಾ ಈ ದಂಪತಿಗಳು ಒಂದು ಒಳ್ಳೆ ಮಗುವಿಗೋಸ್ಕರ ಒಂದು ಆಹಾರವನ್ನು ಇವರು ಉತ್ಪಾದನೆ ಮಾಡ್ತಾ ಇದ್ದಾರೆ. ಯಾಕೆ ಅದನ್ನು ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿಯ ಆಹಾರವನ್ನು ಕೊಡ್ತಾ ಇದ್ದಾರೆ? ಈಗ ಸಾಕಷ್ಟು ಜನರಿಗೆ ನಿಮಗೆ ತಲೆನಲ್ಲಿ ಇರಬಹುದಲ್ವ, ನಮ್ಮೆಲ್ರಿಗೂ ನೀವು ನಾಟಿ ಅಕ್ಕಿಗಳನ್ನ ಕೊಡ್ತಾ ಇದ್ದೀರಾ, ನಾಟಿ ದವಸ ಧಾನ್ಯಗಳನ್ನ ಕೊಡ್ತಾ ಇದ್ದೀರಾ, ಬಹಳಷ್ಟು ಉತ್ಪನ್ನಗಳನ್ನ ಕೊಡ್ತಾ ಇದ್ದೀರಾ. ಆದರೆ ನಮ್ಮ ಮಗುವಿಗೆ ಏನು ಕೊಡೋದು? ಈಗ ಆರು ತಿಂಗಳವರೆಗೂ ತಾಯಿಯ ಹಾಲು ಕಂಪಲ್ಸರಿ. ಆ ಹಲ್ ಹಲ್ಲು ಬೆಳೆಯೋವರೆಗೂ ಯಾವುದೇ ರೀತಿಯ ಆಹಾರಗಳನ್ನ ಕೊಡಬೇಡಿ ಅಂತ ಡಾಕ್ಟರ್ ಹೇಳ್ತಾರೆ. ಬರೀ ಹಾಲಿನಲ್ಲೇ ಮಗುವನ್ನು ಬೆಳೆಸಬೇಕು ಅಂತ. ಅಕಸ್ಮಾತ್ ಅದು ಕೊರತೆ ಆಗ್ತಾ ಇದೆ ಅಂದಾಗ ನಾವು ಏನು ಮಾಡಬಹುದು? ಆರು ತಿಂಗಳಾದ ನಂತರ ಯಾವ ರೀತಿಯ ಆಹಾರಗಳನ್ನ ಮಗುವಿಗೆ ಪರಿಚಯ ಮಾಡಿಕೊಡ್ಬಹುದು ಆ ಡೈಜೆಷನ್ ತಕ್ಕನಾಗಿ? ಹಾಗಾಗಿ ನಿಮ್ಮೆಲ್ರಿಗೂ ಗೊಂದಲ ಬೇಡ. ಈ ರೀತಿಯ ಉತ್ಪನ್ನಗಳನ್ನ ನಿಮ್ಮ ಮಗುವಿಗಾಗಿ ಇವರು ನಿಮಗೆ ಒದಗಿಸಿಕೊಡ್ತಾರೆ. ಇವರು ಯಾರು, ಇವರು ಹೇಗೆಲ್ಲ ಈ ಉತ್ಪನ್ನಗಳನ್ನ ತಯಾರಿಸಿದ್ದಾರೆ, ಇದನ್ನೆಲ್ಲ ನಿಮ್ಮವರೆಗೂ ಹೇಗೆ ತಲುಪಿಸ್ತಾರೆ, ಯಾವ ಯಾವ ಇಂಗ್ರೀಡಿಯೆಂಟ್ಸ್ನ ಬಳಸಿ ಉತ್ಪಾದನೆ ಮಾಡ್ತಾರೆ, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ. ಇದೇ ಗೋಶಾಲೆ, ಈ ಕಡೆ ತಿರುಗ್ಬಿಡಿ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ, ಬನ್ನಿ.
ಇವರು ಅಶ್ವಿನಿ ಪೈ ಅಂತ, ಸಾರಿ ಜ್ಯೋತಿ ಪೈ.
ಜ್ಯೋತಿ.
ನನ್ ಇವರು ಶ್ರೀಮತಿ ಜ್ಯೋತಿ ಪೈ ಅಂತ. ಇವರು ಸಹ ಈ ಒಂದು ಗೋಶಾಲೆಯ ಉತ್ಪನ್ನಗಳನ್ನ ತಯಾರಿಸುವುದರಲ್ಲಿ ಬಹಳಷ್ಟು ಆಸಕ್ತಿಯನ್ನು ಒಂದು ಉತ್ಪಾದನೆ ಮಾಡ್ತಾ ಇದ್ದಾರೆ. ಮತ್ತು ಇವರ ಒಂದು ಡಿಪಾರ್ಟ್ಮೆಂಟ್ ಬಂದು ಬೇಬಿ ಫುಡ್, ಹೌದಾ ಮೇಡಮ್?
ಹೌದು.
ನಿಮ್ಮ ಬೇಬಿ ಫುಡ್ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ನೀವು ಕೊಡ್ತೀರಾ ಅಂತ ತಿಳ್ಕೊಂಡಿದ್ದೀವಿ. ಅದಕ್ಕಾಗಿ ಇಲ್ಲಿ ನಿಮ್ಮ ಈ ಗೋಶಾಲೆಗೆ ಸಹ ಬಂದಿದ್ದೇವೆ ನಾವು. ಏನೇನು ಉತ್ಪಾದನೆ ಮಾಡ್ತಾ ಇದ್ದೀರಾ, ಏನೇನೆಲ್ಲ ನೀವು ನಮ್ಮ ಕ್ಲೈಂಟ್ಸ್ಗೆ ಕೊಡಬಲ್ಲಿರಿ ಅನ್ನೋದನ್ನು ನೀವೇ ನಮಗೆ ಪರಿಚಯ ಮಾಡಿಕೊಡಿ.
ಖಂಡಿತ ಖಂಡಿತ.
ಬನ್ನಿ. ಇದೇನು ತಯಾರಿಸ್ತಿದ್ದೀರಾ ಇಲ್ಲಿ?
ಇದು ಮಲ್ಟಿಗ್ರೇನ್ ಮಿಕ್ಸು ಅಂತ.
ಹಾಂ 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 ಹಾಂ
ಇದು ಒಂದು ವರ್ಷದ ನಂತರದ ಮಕ್ಕಳಿಗೆ.
ಓ ಸರಿ ಸರಿ ಸರಿ.
ಆ್ಯಕ್ಚುಲಿ ಈಗ ರಾಗಿ ಇದೆ, ಅಂದರೆ ಸಾಧಾರಣ ಅರ್ಧ ಪ್ರಾಸೆಸ್ ಆಗಿದೆ ಅಲ್ಲಿ.
ಹ್ಞೂ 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 ಹ್ಞೂ
ಕೆಲವು ಧಾನ್ಯಗಳನ್ನು ಆಲ್ರೆಡಿ ರೋಸ್ಟ್ ಮಾಡಿ ಆಗಿದೆ.
ಹ್ಞೂ
ಮತ್ತು ಇದರಲ್ಲಿ ಡ್ರೈಯರಲ್ಲಿ ಇದೆ,
ಹ್ಞೂ
ಇದರಲ್ಲೂ ಇದೆ ಹುರುಳಿ.
ಹ್ಞೂ ಹ್ಞೂ ಎಷ್ಟು ಬಗೆಯ ಧಾನ್ಯಗಳನ್ನ ನೀವು ಇದರಲ್ಲಿ ಬಯ ಬಳಸ್ತಾ ಇದ್ದೀರಾ?
ನಾನು ನವಧಾನ್ಯ ನವಧಾನ್ಯದಲ್ಲಿ ಗೋಧಿಯನ್ನು ಮಾತ್ರ ಹಾಕ್ತಾ ಇಲ್ಲ ನಾನು.
ಹಾಂ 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 ಸರಿ.
ಮತ್ತು ಬಾಕಿ ತಿಂಗಳವರೆ ಅವೆಲ್ಲ ಹಾಕೋದಿಲ್ಲ.
ಹ್ಞೂ ಹ್ಞೂ ಅದೇನಾದರೂ ಇದೆಯಾ ಸ್ಪೆಸಿಫಿಕ್ ಆಗಿ ನವಧಾನ್ಯಗಳೇ ಇಷ್ಟೇ ಇರಬೇಕು, ಹೀಗೆ ಇರಬೇಕು ಮಗುವಿಗೆ ಒಂದು ವರ್ಷದ ನಂತರ ಅಂತ ಆ ಥರ?
ಹಾಗೇನಿಲ್ಲ. ನಾನಂದರೆ ಹಿರಿಯರಂತ್ರ ನಾನು ತಿಳ್ಕೊಂಡಿದ್ದು ಇಂಥ ಧಾನ್ಯಗಳೆಲ್ಲ ಇವು ಅಂದರೆ ಡೈಜೆಷನಿಗೂ, ಅಂದರೆ ಈಗಿನ ಎಲ್ಲ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಡೈಜೆಷನ್ ಪ್ರಾಬ್ಲಮ್ಮು, ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಇವೆಲ್ಲ ನನ್ನ ಮಟ್ಟ ನನ್ನಿಂದ ಎಷ್ಟು ಸಾಧ್ಯ ಇದೆ ಒಳ್ಳೆ ಹೈಜೀನ್ ಆಗುವಂಥದ್ದು, ನ್ಯಾಚುರಲ್ ಇರುವಂಥದ್ದು ಕೊಡಬೇಕು, ಅಷ್ಟು ನಾನು ಮಾಡ್ತಾ ಇದ್ದೇನೆ.
ಹಾಂ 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 ಹ್ಞೂ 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 ಹ್ಞೂ
ಅದರದ್ದು ನಾವು ಲ್ಯಾಬ್ ಟೆಸ್ಟು ಎಲ್ಲ ಮಾಡಿದ್ದೀವಿ.
ಹ್ಞೂ
ನಾನು ಈ ಎಲ್ಲ ಕಡೆಯಲ್ಲಿ ಸಿರಿಧಾನ್ಯದ್ದು ಪ್ರಚಾರ ಇದೆ, ಆದರೆ ನಾನು ಲೋಕಲ್ ಸಿಗುವಂಥದ್ದು ನಾವು ಯಾವತ್ತೂ ನಾವು ಬಳಸುವಂಥದ್ದು ನಾನು ಮಾಡಿಕೊಡಬೇಕು ಅಂಥೇಳಿ ಮಾಡ್ತಾ ಇದ್ದೇನೆ.
ಹ್ಞೂ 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 ಹ್ಞೂ
ಒಳ್ಳೆ ರಿಸಲ್ಟು ಬಂದಿದೆ, ಒಳ್ಳೆ ಫೀಡ್ಬ್ಯಾಕು ಇದೆ.
ಹ್ಞೂ ಹ್ಞೂ
ಆದ ಕಾರಣ ನಾನು ನವಧಾನ್ಯದಲ್ಲಿ ಗೋಧಿ ಮಾತ್ರ ಒಂದು ಹಾಕ್ತಾ ಇಲ್ಲ. ಮತ್ತು ಇದಕ್ಕೆ ನೀವು ಗ್ಯಾಸ್ಟ್ರಿಕ್ಕಿಗೆ ಏನು, ಇದು ನವಧಾನ್ಯದಲ್ಲಿ ಗ್ಯಾಸ್ಟ್ರಿಕ್ ಬರುತ್ತೆ ಅಂತ ಓಮಕಾಳು ಹಾಕ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಡೈಜೆಷನಿಗೆ ಚಕ್ಕೆ ಲವಂಗ ಇವು ಹಾಕ್ತಾಯಿದ್ದೀನಿ, ಡ್ರೈ ಫ್ರೂಟ್ಸು ಹಾಕ್ತಾಯಿದ್ದೀನಿ, ಪೆಪ್ಪರ್ ಇವೆಲ್ಲ ಹಾಕ್ತಾಯಿದ್ದೀನಿ.
ಹ್ಞೂ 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 ಇದೆಲ್ಲಾನು ನೀವು ಹಿರಿಯರಿಂದ ತಿಳ್ಕೊಂಡು ಯಾವ ರೀತಿ ಆಹಾರಗಳನ್ನ ಅವರು ತಮ್ಮ ಮಕ್ಕಳಿಗೆ ಕೊಡ್ತಾ ಇದ್ರು, ಮನೆಯಲ್ಲಿ ಹೇಗೆಲ್ಲ ಸಿರಿ ಈ ಮನ್ನಿ ಅಂತ ಎಲ್ಲ ಹೇಳಿ ಮನೆಯಲ್ಲಿ ಮಾಡಿ ಕೊಡ್ತಾ ಇದ್ರು.
ಹೌದು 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 ಹೌದು.
ಆದರೆ ಈಗ ಬಹಳಷ್ಟು ತಂದೆ ತಾಯಿಗೆ ಮತ್ತು ಕೆಲ್ಸಕ್ಕೆ ಹೋಗೋ ತಾಯಿಯಂದಿರಿಗೆ ಸಹ ಟೈಮ್ ಸಿಗ್ತಾ ಇಲ್ಲ. ಹಾಗಾಗಿ ಇಂಥವ್ರು ಯಾರಾದರೂ ಈ ಒಂದು ಆಹಾರಗಳನ್ನ ಸಪ್ಲೈ ಮಾಡಿದ್ರೆ ತಮ್ಮ ಮಗುವಿಗೆ ಅದನ್ನು ಕೊಡ್ಬೋದು. ಮೇಡಮ್, ಇದನ್ನು ಒಂದು ವರ್ಷದಿಂದ ಎಷ್ಟು ವರ್ಷದವರೆಗೂ ಕೊಡಬಹುದು?
ತೊಂಬತ್ತೊಂಬತ್ತು ವರ್ಷ, ನೂರು ವರ್ಷ ಹಿಡ್ಕೊಂಡ್ರೆ ಒಂದು ವರ್ಷ ತನಕ ಕೊಡಲೇಬಾರ್ದು.
ಓ, ದೊಡ್ಡವರು ಸಹ. ಹ್ಞೂ
ಆ್ಯಕ್ಚುಲಿ ಈ ಪ್ರೋಟೀನ್ ಇರುವಂಥದ್ದು ತುಂಬ ಹೆವಿ ಅಂಥದ್ದನ್ನು ಮಕ್ಕಳಿಗೆ ಕೊಡಬಾರ್ದು.
ಹ್ಞೂ ಹ್ಞೂ
ಅದು ಡೈಜೆಷನಿಗೆ ಅವರಿಗೆ ಸರಿ ಬೀಳ್ತದೆ, ಅಂದರೆ ಗ್ರೋ ಆಗಿರೋದಿಲ್ಲ ಅವ್ರದ್ದು ಡೈಜೆಸ್ಟಿವ್ ಸಿಸ್ಟಮ್.
ಹ್ಞೂ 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 ಹ್ಞೂ
ಆದ ಕಾರಣ ನಾನು ಒಂದು ವರ್ಷದ ನಂತರದವರಿಗೆ, ಯಾರು ದೊಡ್ಡವರಾಗಲಿ, ಇವಾಗ ಎಲ್ಲ ಮಾರ್ಕೆಟಲ್ಲೆಲ್ಲ ನಿಮಗೆ ಪ್ರಿಸರ್ವೇಟಿವ್ ಹಾಕುವಂಥದ್ದು ಅವೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ನೀವು ನ್ಯಾಚುರಲ್ ಡ್ರಿಂಕ್ ಥರ ಇದು ಕುಡಿಲಿಕ್ಕೆ ಒಳ್ಳೆ ಆಗುತ್ತೆ.
ಹ್ಞೂ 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 ನೀರಲ್ಲಿ ಮಾಡಿ ಕುಡಿಯೋದಾ, ಹಾಲಲ್ಲಿ
ಆ ಥರ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡ್ತಾರೆ.
ನೀ- ನೀರಲ್ಲೂ ಮಾಡ್ಕೊಡ್ಬೋದು, ಆದರೆ ಹಾಲಲ್ಲೂ ಇನ್ನೂ ಅದರ ಸ್ವಲ್ಪ ಟೇಸ್ಟ್ ಒಳ್ಳೇದಾಗುತ್ತೆ. ಮೊದಲಿನ ಕಾಲದಲ್ಲೆಲ್ಲ ದೇಸಿ ಹಸು ಇತ್ತು, ಹಾಲನ್ನು ಚೆನ್ನಾಗಿ ಸಿಗ್ತಾ ಇತ್ತು, ಆ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಆ, ಹಾಲಲ್ಲಿ ಮಾಡಿಕೊಟ್ಟು ತೆಳ್ಳಗೆ ಮಾಡಿಕೊಡ್ಬೇಕು ಈ ಮಲ್ಟಿಗ್ರೈನನ್ನು. ಈವನ್ ದೊಡ್ಡವರು, ಯಾರು ಯಾವುದೇ ಏಜ್ ಗ್ರೂಪಿನವರು ಕುಡಿದ್ರೆ ಡೈಜೆಷನ್ಗೂ ಯೋಗ್ಯ, ಅವರಿಗೆ ಪ್ರೋಟೀನ್ ಕ್ಯಾಲ್ಸಿಯಂ ಎಲ್ಲ ನ್ಯಾಚುರಲ್ ಆಗಿ ಸಿಗುತ್ತೆ. ಇವು ಈ ಮಲ್ಟಿಗ್ರೈನ್ ಮಿಕ್ಸು. ಮತ್ತೊಂದು ಆ, ನಾನು ಇದು ಮಣ್ಣಿ, ಇದು ಹಾಗೆ ಟ್ರೆಡಿಷನಲ್ ಟ್ರೆಡಿಷನಲಿ ಪ್ರಿಪೇರ್ ಮಾಡುವಂಥದ್ದು. ಈಗ ನಾನು ಮ್ಯಾನುವಲ್ ಆಗಿ ಮಾಡ್ತಾ ಇದ್ದೀನಿ. ಇನ್ನು ಇದಕ್ಕೆ ಮಿಷಿನರಿ ನಾನು
ಇದು ಎಲೆಕ್ಟ್ರಿಕ್ ಡ್ರೈಯರ್?
ಇದು ಎಲೆಕ್ಟ್ರಿಕ್ ಪ್ಲಸ್ ಇದು ಎಲ್ಲ ಸ್ಟೀಲೇ. ಅಂದರೆ ನನಗೆ ಹೈಜೀನು ಅಷ್ಟೇ ಮೇಂಟೈನ್ ಮಾಡಬೇಕು ಹೇಳಿ ಇವೆಲ್ಲ ಸ್ಟೀಲೇ ಈ ಥರ.
ಇದನ್ನ ಏನ್ರಲ್ಲಿ ತಯಾರಿಸಿರೋದು ನೀವು?
ಇದು ಆ್ಯಕ್ಚುಲಿ ನಾವು ಆ, ರಾಗಿ ಮತ್ತು ಗೋಧಿ, ಜೋಳ. ಮೊದಲಿನ ಕಾಲದಲ್ಲಿ ಜೋಳ ಹಾಕ್ತಾ ಇರ್ತಿರ್ಲಿಲ್ಲ ನಮ್ಮ ಈ ಕಡೆ, ನಮ್ಮ ಕರಾವಳಿ ಸೈಡಲ್ಲಿ. ನಾನು ಜೋಳನೂ ಒಳ್ಳೇದಲ್ವಾ, ಕ್ಯಾಲ್ಸಿಯಂ ಎಲ್ಲ ಹೈಯೆಸ್ಟ್ ಇರುತ್ತೆ ಅದರಲ್ಲಿ. ಆ ಒಂದು ಪ್ರ ಅದನ್ನು ಒಂದು ಪ್ರಮಾಣದಲ್ಲಿ ಹಾಕಿ ಮಾಡ್ತಾ ಇದ್ದೇನೆ.
ಇದು ಯಾವ ವಯಸ್ಸು ಮಗುಗೆ?
ಇದು ಆರು ತಿಂಗಳ ನಂತರದ್ದು, ಒಂದು ಒಂದೂವರೆ ವರ್ಷ- ವರ್ಷ ತನಕ ಕೊಡ್ತಾರೆ. ಹೌದು, ಒಂದು ವರ್ಷ ತನಕ ಆಕ್ಚುಲಿ.
ಈಗ ಹಾಲು ಬಿಡಿಸ್ತಿದ್ದಂಗೆನೆ ಅಥವಾ ತುಂಬಾ ಜನ ತನ್ನ ತಾಯಂದಿರು ಒಂದ್ ಎರಡು ವರ್ಷದವರೆಗೂ ಕೊಡ್ತಾರೆ.
ಹೌದು.
ಆದ್ರೆ ಆ ಆರ್ ತಿಂಗಳಾದ್ಮೇಲೆ ಮಗುಗೆ ಇನ್ನೂ ಪೌಷ್ಟಿಕಾಂಶ ಹೆಚ್ಚು ಮಾಡ್ತಾ ಹೋಗ್ಬೇಕು ಹಾಲಿನ ಜೊತೆನಲ್ಲಿ. ಅವಾಗ ಇದನ್ನ ಅವರು ಕೊಡಬಹುದು.
ಹಾಲು ಕುಡಿದ್ರೆ ಮತ್ತೆ ಮತ್ತೆ ಆ, ಮೂತ್ರ ಮಾಡ್ತಾ ಇರುತ್ತೆ ಮಗು, ಅಂದ್ರೆ ಸಾಲಿಡ್ ಫುಡ್ ಸಿಗೋದಿಲ್ಲ. ಹೌದು, ಅದಕ್ಕೆ ಇದನ್ನ ಮೊದಲಿನ ಕಾಲದಲ್ಲಿ ಇದನ್ನ ಮಾಡಿ ಕೊಡ್ತಾ ಇದ್ರು. ಇದು ಯಾಕೆ ಇದನ್ನೇ ಕೊಡಬೇಕು ಅಂತ ನಾನು ಹೇಳೋದು, ಇದು ಆಕ್ಚುಲಿ ಇದ್ರಲ್ಲಿ ಹಸ್ಕ್ ಫ್ರೀ. ಇದು ಹಸ್ಕ್ ಫ್ರೀ ಇರುವಂತದ್ದು ಮಗುವಿಗೆ ಒಳ್ಳೇದು ಡೈಜೆಷನಿಗೆ. ಹಸ್ಕ್ ಫೈಬರ್ ಕಂಟೆಂಟ್ ಬೇಕು ದೊಡ್ಡವರಿಗೆ, ಬೆಳೆದವರಿಗೆ, ಆದರೆ ಮಗುವಿಗೆ ಅದರ ಅಗತ್ಯ ಇಲ್ಲ. ಆದರೆ ಕ್ಯಾಲ್ಸಿಯಂ ಬೇಕು ಬೋನ್ ಡೆವಲಪ್ಮೆಂಟಿಗೆಲ್ಲ, ಅವೆಲ್ಲ ಇದರಲ್ಲಿದೆ. ಯಾಕೆಂದ್ರೆ ರಾಗಿ, ಜೋಳ, ಗೋಧಿಯಲ್ಲೆಲ್ಲ ಹೈಯೆಸ್ಟ್ ಇದೆ, ರಾಗಿಯಲ್ಲೆಲ್ಲ ಕ್ಯಾಲ್ಸಿಯಂ ಹೈಯೆಸ್ಟ್ ಇದೆ. ಆದ ಕಾರಣ ಆಮೇಲೆ ನಾನು ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಈ ವಾಮಸತ್ವ ಎಲ್ಲ ಮಗುವಿಗೆ ಕೊಡ್ತಾ ಇದ್ದಾರೆ. ನಾನು ವಾಮಕಳನ್ನೇ ಇದರಲ್ಲಿ ಹಾಕಿದ್ದೀನಿ. ಸಣ್ಣ ಪ್ರಮಾಣದಲ್ಲಿ ಚಕ್ಕೆ ಲವಂಗನ್ನು ಡೈಜೆಷನಿಗೆ, ಅದು ಸಣ್ಣ ಪ್ರಮಾಣದಲ್ಲಿ ಹಾಕ್ತಾ
ಇದನ್ನ ಹೇಗೆ ನೀರಲ್ಲಿ ಅಥವಾ ಹಾಲಲ್ಲಿ ಮಿಕ್ಸ್?
ಕಡಿಯುವಾಗಲೇ ನಾನು ಮಾಡೋದಿದು. ಇದನ್ನ ನೀವು ಮಾಡುವಾಗ ಬಿಲ್ಲೆಯನ್ನ ಒಂದು ನಿಮಿಷ ನೆನೆಸ್ಬೇಕು. ಈ ಬಿಲ್ಲೆಯನ್ನ ಪೌಡರ್ ರೂಪದಲ್ಲೂ ಮಾಡ್ತೀನಿ ನಾನು, ಆದ್ರೆ ಹೆಚ್ಚಾಗಿ ಇದನ್ನೇ ಲೈಕ್ ಮಾಡ್ತಾ ಇದ್ದಾರೆ ಜನ ಎಲ್ಲ. ಇದನ್ನ ಒಂದು ನಿಮಿಷ ನೆನೆಸ್ಬೇಕು. ಆಮೇಲೆ ನೀರು, ಅರ್ಧ ಹಾಲು ಹಾಕಿ, ಆ, ರುಚಿಗೆ ಬೇಕಾದಷ್ಟು ಬೆಲ್ಲ. ಆದ್ರೆ ಬೆಲ್ಲ ಮತ್ತೆ ಯಾವುದೇ ಫ್ಲೇವರ್ ಅನ್ನ ಮಗುವಿಗೆ ತೋರಿಸಬಾರ್ದು ಅಂತ ಹೇಳ್ತಾರೆ. ಎಲ್ಲ ರುಚಿ ಬೇಕು ದೊಡ್ಡವರಿಗೆ. ಆದ ಕಾರಣ ಬೆಲ್ಲ ನಾನು ಒಂದು, ಅದು ಆರ್ಗ್ಯಾನಿಕ್ ಬೆಲ್ಲ ಅಥವಾ ಕಲ್ ಸಕ್ಕರೆ, ಕಫಕ್ಕೆ ಒಳ್ಳೇದು, ಅದನ್ನ ಸ್ವಲ್ಪ ಹಾಕಿದ್ರೆ ಮಗು ಇಷ್ಟಪಡುತ್ತೆ ಅಂತ. ಹೀಗನು ಚಪ್ಪೆನು ಒಂದು ಆ, ಚಿಟಿಕೆ ಉಪ್ಪು, ಒಂದು ಒಂದು ಚಿಟಿಕೆ ಅಂದರೆ ತುಂಬ ಕಡಿಮೆನೆ ಉಪ್ಪು ಹಾಕಿ ಮಣ್ಣಿ ಥರ ಮಾಡೋದು. ಒಂದು ಎರಡು ಬಿಲ್ಲೆ ಹಾಕಿ ಮಾಡಿದ್ರೆ ಒಂದು ಬೌಲ್ ಅಷ್ಟಾಗುತ್ತೆ ಅದು ಉಬ್ಬಿ.
ಸರಿ ಸರಿ. ದಿನಕ್ಕೆ ಎಷ್ಟು ಸಲ ಕೊಡ್ಬೋದು ಇದನ್ನ?
ಎರಡು ಸರಿ ಕೊಡ್ಬೋದು.
ಸರಿ ಸರಿ.
ಹೌದು. ಇದ್ರ ಜೊತೆಗೇನೆ ನಾನು ಮತ್ತೊಂದು ಬೂದುಬಾಳೆದ್ದು ಪೌಡ್ರು.
ಹ್ಮ್ ಹ್ಮ್ ಹ್ಮ್
ನಾನು ಸ್ಪೆಷಲಿ ಬೂದುಬಾಳೆನೇ ಅಂತ ಹೇಳೋದು. ಬಾಳೆಯಲ್ಲಿ ತುಂಬಾ ಇದೆ ವೆರೈಟಿ, ಆದ್ರೆ ಬೂದುಬಾಳೆ ನಮ್ಮ ಈ ಕಡೆಯಲ್ಲಿ ಬೂದುಬಾಳೆನೇ ಸ್ಪೆಷಲಿ ಕೊಡ್ತಾ ಇದ್ರು. ಮಗುವಿಗೆ ಹೇಳಿದ್ರೆ ಅದು ಬೂದುಬಾಳೆನೇ ಕೊಡಬೇಕು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಯಾಕೆಂದ್ರೆ ಅದು ಕಫ ಹೋಗುತ್ತೆ, ಬಾಡಿಯಲ್ಲಿರುವ ಕಫ ಮೋಷನ್ ಮುಖಾಂತರ ಹೋಗುತ್ತೆ ಅವರಿಗೆ. ಮತ್ತೆ ಇಮ್ಯುನಿಟಿ ಪವರಿಗೆ ಒಳ್ಳೇದು, ಬ್ರೈನ್ ಡೆವಲಪ್ಮೆಂಟಿಗೆ ಒಳ್ಳೇದು ಬೂದುಬಾಳೆ.
ಹ್ಮ್ ಹ್ಮ್
ಇದ್ರದ್ದು ಪೌಡ್ರ್ ಇದು. ಇದು
ಕಫ ಎಲ್ಲ ಮೋಷನ್ ಅಲ್ಲಿ ಹೋಗ್ಬಿಡತ್ತೆ ಅಂತ ಬೂದ್ಬಾಳೆನೆ ಕೊಡ್ತಿದ್ರು ಇಲ್ಲಿ ಹಿರಿಯರು. Okay okay okay.
ಮತ್ತೆ ನಾವು
ಬಾಳೆನ ಏನ್ ಮಾಡಿ ಕೊಡ್ತಾ ಇದ್ರು ಮುಂಚೆ ಎಲ್ಲ?
ಮುಂಚೆ ಇದೇ ತರ ಬೂದುಬಾಳೆ ಇದೇ ತರ ಮಾಡಿಡ್ತಿದ್ರು.
ಹಾ ಹಾ
ಅವಾಗ ಮನೆಗೆ ಬೇಕಾದದನ್ನ ಪುಡಿ ಇದು ಪುಡಿ ಇದನ್ನ ಮಣ್ಣಿ ತರನೇ ಮಾಡ್ಕೊಡೋದು.
ಪುಡಿ ಇದು.
ಇದು ಒನ್ ಟೈಮಲ್ಲೇ ಇದು ಇದೇ ಫುಡ್. ಈಗ ನಾನು ಏನ್ ಹೇಳೋದು, ನೀವು ಇದೇ ಒನ್ ಟೈಮ್ ಕೊಡಿ, ಇಲ್ದಿದ್ರೆ ಮಣ್ಣಿ ಜೊತೆ ಒಂದು ಹಾಫ್ ಸ್ಪೂನ್ ಇದನ್ನ ಹಾಕಿ.
ಇದನ್ನು ಆರು ಪ್ಲಸ್ ಸಿಕ್ಸ್ ಪ್ಲಸ್.
ಹೌದು,
ಆರು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ.
ಇವನ್ ಐದು ವರ್ಷ ತನಕ ಎಲ್ಲ ಕೊಡ್ತಾರೆ. ಮಗುವಿಗಾದ್ರೆ ಸ್ವಲ್ಪ ದಪ್ಪಗ್ ಮಾಡಿ ಕೊಡೋದು, ದೊಡ್ಡ ಬೆಳೆದವರಿಗೆ ದಪ್ಪ ಇಷ್ಟ ಆಗೋದಿಲ್ಲ, ಅವರಿಗೆ ಜ್ಯೂಸ್ ತರ ಅಂದ್ರೆ ಡ್ರಿಂಕ್ ತರ ಮಾಡ್ಕೊಡೋದು. ಏನಿದ್ರು ಇದನ್ನ ಬಾಯ್ಲೇ ಮಾಡಬೇಕು. ಇನ್ಸ್ಟೆಂಟ್ ಆಗಿ ಮಾಡಿದ್ರೆ ಇನ್ಸ್ಟೆಂಟ್ ಆಗಿ ರೋಗ ಬರುತ್ತೆ ಅಂತ ನನ್ನದೊಂದು. ಯಾವುದು ಮೊದಲಿನ ಕಾಲದಲ್ಲಿ ಇನ್ಸ್ಟೆಂಟ್ ಅಂತ ಇರಲಿಲ್ಲ, ಎಲ್ಲವೂ ಒಂದ್ ಸ್ವಲ್ಪ ಎಫರ್ಟ್ ಹಾಕ್ಬೇಕು. ನಾನು ಈ ಎಲ್ಲ ಎಫರ್ಟ್ ನಾನು ಹಾಕ್ತೀನಿ, ಎರಡು ನಿಮಿಷದ ಎಫರ್ಟ್ ತಾಯಂದಿರು ತಗೊಳ್ಳೇಬೇಕು ತಮ್ಮ ಮಗುವಿಗೋಸ್ಕರ.
ನಿಮ್ಗೆ ಈ ಒಂದು ಪ್ರಾಡಕ್ಟ್ಸ್ ಮೇಲೆ ಆಸಕ್ತಿ ತೋರ್ಸೋರು ನಮ್ಮ ದೇಶದವರ ಅಥವಾ ಹೊರಗಿನ ದೇಶದವರ?
ಆಕ್ಚುಲಿ ಹೊರಗಿನಲ್ಲಿ ನಮ್ಮವರು ಹೊರಗೆ ಇದ್ದಾರಲ್ಲ, ಅವರು, ಮತ್ತೆ ಸಿಟಿ ಕಡೆಯಲ್ಲಿರುವವರು.
ಹೊರಗಿದ್ದಾರಲ್ಲ ಸಿಟಿ ಕಡೆಯಲ್ಲಿ.
ಯಾಕಂದ್ರೆ ಸಿಟಿಯಲ್ಲಿ ಇಂಥ ಇದು ಮಾಡ್ಲಿಕ್ಕೆ ಅಷ್ಟು ಎನ್ವೈರ್ನಮೆಂಟ್ ಈಗ ಗೊತ್ತಿದೆಯಲ್ಲ, ಎಲ್ಲ ಪೊಲ್ಯೂಟೆಡ್, ಮತ್ತೊಂದೆಲ್ಲ ಫ್ಲಾಟ್ ಅಲ್ಲಿ ಇರುವವರಿಗೆ ಈ ತರ ವ್ಯವಸ್ಥೆ ಇರೋದಿಲ್ಲ ಒಣಗಿಸೋದು ಅಂತ. ಒಣಗಿಸೋದು ಎಲ್ಲಿ ಒಣಗಿಸ್ತಾರ ಅವರು? ಆ ತರ ಅಂಥವ್ರು ಅಲ್ಲಿಂದೆಲ್ಲ ನನಗೆ ತುಂಬಾ ರಿಕ್ವೈರ್ಮೆಂಟ್ಸ್ ಎಲ್ಲ ಬರ್ತಾ ಇದೆ. ಮತ್ತೆ ಹಳ್ಳಿ ಕಡೆ ಎಲ್ಲ ಅವ್ರವರೇ ಮಾಡ್ತಾರೆ.
ಈಗ ನೋಡಿ,
ಮತ್ತೆ ಅವ್ರವ್ರು ಮಾಡುದು ಉಚಿತ ಅಂತ ಅಂದ್ರೆ ಅವರು ಅದು
ಅವರವರೇ ಮನೆಯಲ್ಲಿ ಮಾಡ್ಕೊಳ್ಳೋದು. ಯಾಕಂದ್ರೆ ಅಜ್ಜಿದಿರ್ಗೆ ಗೊತ್ತಿರುತ್ತೆ ಅವ್ರು ಏನ್ ತಿನ್ಸಿರ್ತಾರೆ, ಅವ್ರು ಏನ್ ತಿಂದು ಬೆಳೆದಿರ್ತಾರೆ.
ಆಮೇಲೆ ಅದರ ಕಷ್ಟ ಗೊತ್ತಿದ್ರೆ ಮತ್ತೆ ಅಲ್ಲಿ ಇರುವ ಇನ್ನೊಬ್ರು ಸದಸ್ಯರು ನೋಡಿ ಅದು ಮುಂದೆ ಹೋಗ್ಬೇಕು ಅಂತ, ಈ ಟ್ರೆಡಿಷನಲ್ ಫುಡ್ ಮುಂದೆ ಹೋಗ್ಬೇಕು. ಇದು ಈಗ ಮಿಡ್ಲಲ್ಲಿ ಇಲ್ಲ, ಯಾರು ಮಾಡಿಕೊಡ್ತಾನೂ ಇಲ್ಲ, ಅಂದ್ರೆ ಕಷ್ಟ ಅಂತ. ಎಲ್ಲ ಮಾರ್ಕೆಟಲ್ಲೆಲ್ಲ ರೆಡಿಮೇಡ್ ಸಿಗುತ್ತೆ, ಆದ ಕಾರಣ ಬೇಗ
ಬಣ್ಣ ಬಣ್ಣದ ಡಬ್ಬಿಗಳು, ಡಾಕ್ಟರ್ ಆಪ್ಷನ್ ಇಲ್ದಿರೋ ಡಾಕ್ಟರ್ಸ್ ಅದನ್ನೇ ಅಡ್ವೈಸ್ ಮಾಡ್ಬೇಕಾಗತ್ತೆ.
ಫ್ಲೇವರ್ಡ್ ಎಲ್ಲ ಸಿಗುತ್ತೆ.
ಯಾಕಂದ್ರೆ ಲ್ಯಾಬ್ ಅಲ್ಲಿ ತಯಾರಿಕೆ ಆಗುವಂತಹ ಒಂದು ಆಹಾರ ಪದಾರ್ಥ, ಆಹಾರ ಪದಾರ್ಥ ಅಂತ ಹೇಳ್ತೇವೆ, ಆದ್ರೆ ಅದು ಎಲ್ಲಾನು ಲ್ಯಾಬಲ್ಲೇ ರೆಡಿ ಆಗುವಂಥದ್ದು.
ಏನ್ ಮಾಡಕ್ಕಾಗಲ್ಲ,
ಅದರಲ್ಲಿ ಏನೇನು ಮಿಕ್ಸ್ ಆಗಿರ್ತದೆ ಅಂತ ನಮಗೂ ಅಷ್ಟಾಗಿ ಸ್ಟಡಿ ಮಾಡೋದಕ್ಕಾಗೋದಿಲ್ಲ. ಅದ್ರ ಬದಲಾಗಿ ಟ್ರೆಡಿಷನಲಿ ನಮಗೆ ನಮ್ಮ ಅಜ್ಜಿದಿರು ತಾಯಿ ಏನು ತಿನ್ನಿಸ್ತಾ ಇದ್ರು ಅದನ್ನೇ ನಾವು ನಮ್ಮ ಮಕ್ಕಳಿಗೆ ಮುಂದಿನ ಜನ್ರೇಷನ್ ಅವ್ರಿಗೆ ಪರಿಚಯ ಮಾಡಿ ಕೊಟ್ಟಾಗ ಈ ಥರದ ಒಂದು ಆಹಾರದಿಂದಾಗಿ ಅವರ ಆರೋಗ್ಯ ವೃದ್ಧಿ ಆಗುತ್ತೆ. ಈಗ ಮೇಡಮ್ ಅವರು ಹೇಳಿದ್ರು ಬೂದ್ ಬಾಳೆನ ಯಾಕೆ ಸ್ಪೆಸಿಫಿಕ್ ಆಗಿ ಕೊಡ್ತೀವಿ ಅಂದರೆ, ಮಗುವಿನಲ್ಲಿ ಫಾರ್ಮ್ ಆಗುವಂತಹ ಆ ಕಫ ಎಲ್ಲಾನು ಮೋಷನ್ ಮೂಲಕ ಹೊರಗಡೆ ಹೋಗುವಂಥದ್ದು. ನೋಡಿ, ಆಹಾರದಲ್ಲೇ ಮೆಡಿಸನ್ ಇದೆ, ಮತ್ತೆ ಹೊರಗಿಂದ ಮೆಡಿಸನ್ ಹಾಕಬೇಕು ಅಂತ ಏನಿರೋದಿಲ್ಲ. ಆಹಾರದಿಂದನೇ ನಾವು ಆಹಾರವನ್ನೇ ನಾವು ಮೆಡಿಸನ್ ಆಗಿ ಮಾಡಿ ಚಿಕ್ಕದ್ರಿಂದನೇ ಮಗುವಿಗೆ ಈ ಒಂದು ಆಹಾರಗಳನ್ನ ಕೊಡ್ತಾ ಇದ್ರೆ ಅದ್ರ ಜೊತೆ ನ್ಯೂಟ್ರಿಷನು ಸಿಗುತ್ತೆ, ಅದ್ರ ಜೊತೆನೆಲ್ಲ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹೌದು
ಮತ್ತು ಓಕೆ, ಮಗುವಿಗೆ ನಾವು ಒಳ್ಳೆ ಆಹಾರ ಕೊಟ್ಟಿದ್ದೀವಿ ಅನ್ನೋ ಒಂದು ತೃಪ್ತಿ ಮನೋಭಾವನೆ ತಂದೆ ತಾಯಿಗೆ ಇರುತ್ತೆ ಅಲ್ವಾ ಮೇಡಮ್?
ಹೌದು ಹೌದು.
ಸೊ ಈ ಮೂರು ಪ್ರಾಡಕ್ಟ್ಸ್ನ ನೀವು ತಯಾರು ಮಾಡ್ತಾ ಇದ್ದೀರಾ, ತುಂಬ ಒಳ್ಳೇದು.
ಈಗ ಮಾಡ್ತಾ ಇದ್ದೀನಿ. ಹೌದು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಮೇಡಮ್?
ನಾನು ಇತ್ತೀಚೆಗೆ ಒಂದು ಮೂರು ವರ್ಷ ಆಯಿತು. ಇಷ್ಟರ ತನಕ ನಾನಂದರೆ ಕಮರ್ಷಿಯಲ್ ಆಗಿ ನಾನು ಮಾಡ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಹೇಗೆ ನನಗೆ ಡಿಮಾಂಡ್ ಬರ್ತಾ ಇತ್ತು ಅಂದರೆ ಫಸ್ಟಿಗೆ ನೇಬರಿಂದ ಬಂತು, ಫ್ರೆಂಡ್ಸಿಂದ ಬಂತು, ಇವಾಗ ಅವರವ್ರ ನೇಬರಿಗೆ ಹೇಳಿ ಆ ಥರ ಎಲ್ಲ ಸ್ವಲ್ಪ ಪ್ರಚಾರ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ನಾನು ಅದಕ್ಕೆ ಕಮರ್ಷಿಯಲಿ ನಾನು ಥಿಂಕ್ ಮಾಡ್ತಾ ಇದ್ದೆ. ಕಮರ್ಷಿಯಲಿ ಆದರೂ ನನ್ನ ಉದ್ದೇಶ ಏನಂದರೆ ಹೈಜೀನೇ ಕೊಡಬೇಕು, ಆಮೇಲೆ ನ್ಯಾಚುರಲ್ ಆಗಿರೋ ಅದಕ್ಕೆ ನಾನು ತುಂಬ ಪ್ರಾಮುಖ್ಯತೆ ನಾನು ಕೊಡೋದು.
ಹ್ಞೂ ಹ್ಞೂ ಹೌದೌದು ಹೌದು
ಮನೆಯಲ್ಲೂ ಇಷ್ಟು ನೀವು ಕ್ಲೀನ್ ನೀವು ನೋಡಿರ್ಲಿಕ್ಕಿಲ್ಲ.
ಹೌದೌದು, ಅದೇ ಒಳಗಡೆ ಬಂದಾಗ ಎಷ್ಟು ಕ್ಲೀನಾಗಿದೆ ಎಲ್ಲ ಕಡೆನೂ ಕ್ಲೀನ್.
ಹೌದು, ನನಗಂದರೆ ಕ್ಲೀನಿಗೆ ನಾನು ತುಂಬ ಇಂಪಾರ್ಟೆಂಟ್ ಕೊಡ್ತೀನಿ ನಾನು.
ಹೌದು ಹೌದೌದು.
ಅದೇ ಥರ ಫುಡ್ ಚೆನ್ನಾಗಿ ಮಕ್ಕಳು ಅಂದರೆ ನಾವು ಏನೋ ಎಲ್ಲ ಕೆಮಿಕಲ್ ಎಲ್ಲ ತಿಂದು ಕೆಟ್ಟು ಹೋದ್ವಿ ದೊಡ್ಡದಾದ್ಮೇಲೆ.
ಹ್ಞೂ ಹ್ಞೂ ಹೌದೌದು.
ಇನ್ನು ಬರುವ ಜನ್ರೇಷನ್ ಆ ಥರ ಆಗಬಾರ್ದು. ಅವರಿಗೆ ಫಸ್ಟ್ ಚಿಕ್ಕದಿಂದಲೇ ಒಳ್ಳೆ ಫುಡ್ಡೇ ಸಿಗಬೇಕು. ಆಮೇಲೆ ಈ ಟ್ರೆಡಿಷನಲ್ಲಿ ಯಾವತ್ತೂ ಹಿರಿಯರು ಮಾಡೋದು ಹಾಳಲ್ಲ ಯಾವತ್ತು.
ಹ್ಞೂ ಹ್ಞೂ ಹೌದು
ಅವ್ರು ಅಷ್ಟು ಕಷ್ಟಪಟ್ಟಾದರೂ ಒಳ್ಳೆಯದನ್ನೇ ಮಾಡಿ ಕೊಟ್ಟಿದ್ದಾರೆ, ಅದನ್ನೇ ಮುಂದುವರಿಸ್ಬೇಕು ಅಂತ ನಂದು ಒಂದು ಉದ್ದೇಶ.
ಹೌದು.
ಎಲ್ಲ ಮಕ್ಳಿಗೂ ಒಳ್ಳೇದಾಗಬೇಕು, ಒಳ್ಳೇದು ತಿಂದು.
ಯಾಕಂದರೆ ಮನೆಯಲ್ಲೂ ಸಹ ಮಕ್ಳಿಗೆ ಏನಾದರೂ ಮಾಡ್ತಾ ಇದೀವಿ ಅಂದರೆ ಒಳ್ಳೆ ದೇವರಿಗೆ ಮಾಡೋ ಥರ ನಾವು ಮಾಡ್ತೀವಿ ಅಲ್ವಾ?
ಹೌದು ಹೌದು
ಅದು ಗರ್ಭವತಿಯಿಂದ ಹಿಡ್ದು ಆ ಗರ್ಭಿಣಿ ಹೆಣ್ಣಿಗೆ ಮಾಡುವಂತಹ ಸತ್ಕಾರ ಹಿಡ್ದು ಮಗು ಹುಟ್ಟಿದಾಗಲಿ ಅದು ಬೆಳೆಯುವಾಗಲಿ ದೇವರಿಗೆ ನಾವು ಹೇಗೆ ಸೇವೆ ಮಾಡ್ತಾ ಬರ್ತೀವೋ ಅದೇ ರೀತಿ ಅದರ ಒಂದು ಬೆಳವಣಿಗೆಗೋಸ್ಕರ ನಾವು ಮನೆಯಲ್ಲಿ ಸೇವೆ ಮಾಡುವಾಗ ಆ ಒಂದು ಕ್ಲೆನ್ಲಿನೆಸ್, ಹೈಜೀನ್ನೆಸ್ ಎಲ್ಲನೂ ನಾವು ಮೇಂಟೈನ್ ಮಾಡಲೇಬೇಕಾಗ್ತದೆ.
ಹೌದು.
ಅದನ್ನು ತಲೆನಲ್ಲಿ ಇಟ್ಕೊಂಡು ಮೇಡಮ್ ಅವರು ಇಷ್ಟು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಈ ಪ್ರಾಡಕ್ಟ್ಸ್ ಎಲ್ಲ ನೀವು ಪರ್ಚೇಸ್ ಮಾಡಬೇಕು ಅಂದರೆ ನಿಮಗೆ ಈಸಿಯಾಗಿ Ayushya Mandalam ಡಾಟ್ ಶಾಪಲ್ಲಿ ಇದೆಲ್ಲನೂ ಸಿಗುತ್ತೆ. ಇವರದ್ದು ಕೆಲವೊಂದು ಗೋ ಪ್ರಾಡಕ್ಟ್ಸ್ನ ನಾವು ಸೇಲ್ ಮಾಡ್ತಾ ಇದ್ದೀವಿ ಆಲ್ರೆಡಿ. ಮಕ್ಕಳ ಒಂದು ಅಂದರೆ ಮಗುವಿನ ಈ ಆಹಾರವನ್ನು ನಾವು ಇನ್ನೂ ಪರಿಚಯ ಮಾಡಿರಲಿಲ್ಲ, ಈಗ ಇದನ್ನು ಪರಿಚಯ ಮಾಡಿಕೊಟ್ಟಿದ್ದೀವಿ. ಯಾರ್ಯಾರ ಮನೆಯಲ್ಲಿ ನೀವು ಮಗುವನ್ನು ಇಟ್ಕೊಂಡಿದ್ದೀರೋ ಆ ಮಗುವಿನ ಬೆಳವಣಿಗೆಗೋಸ್ಕರ ಈ ಒಂದು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಬೇಕು ಅಂತಿದ್ದೀರೋ ನೀವು ಇದನ್ನು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಬಹುದು Ayushya Mandalam ಡಾಟ್ ಶಾಪಲ್ಲಿ. ಅದರಲ್ಲೇ ನೀವು ಏನು ಬೇಕೋ ನಿಮ್ಮದು ಬೇರೆ ಪ್ರಾಡಕ್ಟ್ಸ್ ಜೊತೆಯಲ್ಲಿ ಇದನ್ನು ಆರ್ಡರ್ ಮಾಡಿಕೊಂಡು ಮನೆಗೆ ತರಿಸ್ಕೊಳ್ಳಿ. ತುಂಬ ಧನ್ಯವಾದಗಳು ಮೇಡಮ್, ನೀವು ನಮಗೆ ಕರ್ಕೊಂಡು ಬಂದು ನಮ್ಮ ಕ್ಯಾಮ್ರಾಮ್ಯಾನ್ ಅವರು ನಿಮಗೆ ಗೋಶಾಲೆನ ಸಹ ತೋರಿಸ್ತಾರೆ.
ಧನ್ಯವಾದ ಧನ್ಯವಾದ.
ಇವರದ್ದು ಗೋಶಾಲೆನಲ್ಲಿ ಬಹಳಷ್ಟು ಎಷ್ಟಿದೆ ಮೇಡಮ್ ಹಸುಗಳು ನಿಮ್ಮದು ಗೋಶಾಲೆನಲ್ಲಿ?
ಅರುವತ್ತು ಎಲ್ಲ ಮಲೆನಾಡು ಗಿಡ್ಡ.
ಅರವತ್ತು ಹಸುಗಳನ್ನ ಇಟ್ಕೊಂಡಿದ್ದಾರೆ. ಅಂದರೆ ಇಲ್ಲಿ.